ರಾಮೇತಿ ಫಿನ್ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ನಮ್ಮ ವ್ಯಾಪಕ ಶ್ರೇಣಿಯ ಹಣಕಾಸು ಸೇವೆಗಳೊಂದಿಗೆ ಆರ್ಥಿಕ ಸ್ವತಂತ್ರದ ಬಾಗಿಲುಗಳನ್ನು ಅನ್ಲಾಕ್ ಮಾಡಿ, ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳು, ವಿಮೆ ಇನ್ಸುರೆನ್ಸ್ ಬಾಂಡ್ಗಳು ಮತ್ತು ಎಫ್ಡಿಎಸ್ ಸಾಲಗಳು ದೊರಕುವ ನೂತನ ಕಚೇರಿಯನ್ನು ಗಣ್ಯಾತಿ ಗಣ್ಯರ ಮೂಲಕ ದೀಪ ಬೆಳಗಿಸಿ ಟೇಪನ್ನು ಕತ್ತರಿಸುವ ಮೂಲಕ ಚಾಲನೆ ನೀಡಲಾಯಿತು. ರಾಮೇತಿಯ ರಾಘವೇಂದ್ರ ಫೌಂಡರ್ ಮತ್ತು ಡೈರೆಕ್ಟರ್, ಛಾಯಾದೇವಿ ಬಿಎಸ್ ಕೋ ಫೌಂಡರ್ ಮತ್ತು ಡೈರೆಕ್ಟರ್, ವಿನಯ ಸೀನಿಯರ್ ಅಡ್ಮಿನ್, ನಿತ್ಯ ಚೀಫ್ ಫೈನಾನ್ಷಿಯಲ್ ಅಡ್ವೈಸರ್, ಗಗನ್ ಮತ್ತು ದೀಪಕ್ ಮ್ಯಾನೇಜಿಂಗ್ ಪಾರ್ಟ್ನರ್ಸ್, ಪದ್ಮಿನಿ ಬ್ರ್ಯಾಂಡ್ ಸ್ಟ್ರಾಟಜಿಸ್ಟ್, ಆದರ್ಶ್ ಮ್ಯಾನೇಜಿಂಗ್ ಪಾರ್ಟ್ನರ್ ಅವರು ರಾಮೇತಿಯ ಕೇಂದ್ರ ಬಿಂದುಗಳು. ಹಾಗೂ ಇದೇ ಸಂದರ್ಭದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ ಮಾಡುವ ಮೂಲಕ ಕೇಕನ್ನು ತಿನ್ನಿಸಿ ಎಲ್ಲರಿಗೂ ತಿಂಡಿಯ ವ್ಯವಸ್ಥೆ ಮಾಡಿಸಲಾಯಿತು.
Thank you so much ಎಲ್ಲರಿಗೂ. ನನ್ನ ಹೆಸರು ನಿತ್ಯ ಅಂತ. ಸೊ ಗೊತ್ತೇ ಇದೆ, ಇವತ್ತು ರಾಮೇತಿ ಕಡೆಯಿಂದ ವುಮೆನ್ಸ್ ಡೇ ಸೆಲೆಬ್ರೇಷನ್ ನಡೀತಿದೆ. ಸೊ ಇದೊಂದು ಗ್ರೇಟ್ ಆಪರ್ಚುನಿಟಿ ಎಲ್ಲ ವುಮೆನ್ಸ್ಗೂ ಬಂದು. ಸೊ <clears throat> ನಮ್ಮ ಆಫೀಸ್ಗೆ ಬಂದು, this a first thing, ನಮ್ಮ ಆಫೀಸ್ ಕೂಡ ಓಪನ್ ಆಗಿರೋದು ಆ್ಯಂಡ್ ವುಮೆನ್ಸ್ ಡೇ ಕೂಡ ಇದೇ ಒಂದು ದಿನದಿಂದ ಸ್ಟಾರ್ಟಪ್ ಆಗಿರೋದು, and we are very honoured for that. ಸುಮಾರು ಜನ ಬಂದಿದ್ದಾರೆ ನಮಗೆ ಗೆಸ್ಚರ್ ಮಾಡೋಕ್ಕೆ. Even they praise me. And ಇನ್ನೊಂದಂದರೆ, ಇಷ್ಟು ಜನ ಬಂದು ನಮಗೆಲ್ಲ ಲೈಕ್ ಒಂದು ಸಹಕಾರ ಕೊಡ್ತಾರೆ ಅಂತ ನನ್ನ ಲೈಫಲ್ಲಿ ಕೂಡ ಅಂದ್ಕೊಂಡಿಲ್ಲ. ಸೊ ನಾನೊಂದು ಆಫೀಸ್ ಮಾಡಿ ಈ ಥರ ಒಂದು ಕುತ್ಕೊಂಡು ಬೈಟ್ಸ್ ಕೂಡ ಕೊಡ್ತೀನಿ ಅಂತ ಅಂದ್ಕೊಂಡಿಲ್ಲ. ಸೊ ನಾನು ಕೂಡ ಸೇಮ್ ಮೀಡಿಯಾ ಫೀಲ್ಡಿಂದನೇ ಬಂದಿದ್ದು. I know the ups and downs of it. ನಾನು ಕೂಡ ಸ್ಕ್ರ್ಯಾಚಿಂದನೇ ಬಂದಿದ್ದು, and I worked down for it to the hard, and ಇವತ್ತು ಅದೆಲ್ಲ ನನಗೆ ಸಕ್ಸಸ್ ಆಗಿದೆ. ಇನ್ನೂ ನಾವು ಸಕ್ಸಸ್ ನೋಡ್ತಾ ಇದ್ವಿ. ನಮ್ಮ ಗಗನ್ ಸರ್ ಆಗಿರ್ಬೋದು, ದೀಪಕ್ ಸರ್ ಆಗಿರ್ಬೋದು, ರಾಘವೇಂದ್ರ ಸರ್ ಆಗಿರ್ಬೋದು ಆ್ಯಂಡ್ ನಮ್ಮ ಪ್ರೀತಿ ಆದರ್ಶ್ ಸರ್ ಆಗಿರ್ಬೋದು. ಸೊ ಎಲ್ಲರೂ they are very supportive for me. So ಹಿಂಗೆ ಇದೇ ರೀತಿ ಸಪೋರ್ಟಿವ್ ಆಗಿರಲಿ ಅಂತ ಎಲ್ಲರಿಗೂ ನಾನು ಕೇಳ್ಕೊತೀನಿ. ಸೊ ನಾನು ಸುಮಾರು ಲೈನ್ ನಾನು ಏನಾಗಿದೆ ನಾನು ಜನರಲಾಗಿ ಹೇಳಿದ್ದೀನಿ. ನಾನು ಅಷ್ಟೊಂದು ಡೀಪಾಗಂತೂ ಹೋಗಲ್ಲ, because ಎಲ್ಲರೂ ಮಾತಾಡಿದ್ದಾರೆ ರಾಮೇತಿ ಬಗ್ಗೆ. ಸೊ ನಾನು ಕೂಡ ಮಾತಾಡಿದ್ರೆ ಏನು ಇವ್ರು ಮಾತಾಡಿದೆ ಮಾತಾಡ್ತಾರೆ ಅನ್ಕೊತಾರೆ. So I wish everyone, ನಮ್ಮ ಟೀಮ್ಗೂ ಕೂಡ I wish a great success. ಇದೇ ಥರ ನಾವೊಂದು ಕಾರ್ಯಕ್ರಮಗಳು ಸುಮಾರು ಮಾಡ್ತಾ ಇರಬೇಕು. It's not, it's just a beginning ಅಷ್ಟೇ. ಸೊ ಇದು ಒಂದು 40 ಜನ, 50 ಜನ ಬಂದಿದ್ದಾರೆ. ಸೊ ಇದೊಂದು 100, 200, 1000 ಆಗುವಷ್ಟು ಕೂಡ ನಾವು ಕೂಡ ಟ್ರೈ ಮಾಡ್ತೀವಿ. We are willing to give a biggest success for us as well as the people also. ಇಲ್ಲಿ ಬಂದಿರುವಂಥ ಪ್ರತಿ ಮಹಿಳೆಯರಿಗೂ happy Women's Day is just starting. So ನಮಗೂ ಕೂಡ ನಿಮ್ಮ ಸಪೋರ್ಟ್ ಇರಲೇಬೇಕು ಇನ್ನು ನಾವು ಬೆಳಿಬೇಕಂದ್ರೆ. Thank you, thank you. So ಒಂದು ಫಿನಾನ್ಷಿಯಲ್ ಸೆಕ್ಟರ್ ಆ್ಯಕ್ಚುಲಿ. ಸೊ ಇದು ಪ್ರತಿಯೊಂದು ಆನ್ ಬೋರ್ಡಿಂಗ್ ಏನಿದೆ ಅಂದರೆ, ಈ ರೂಫಲ್ಲಿ ಬಂದರೆ ಪ್ರತಿಯೊಂದು ಸಿಗುತ್ತೆ. ಸಿಗುತ್ತೆ. ಮ್ಯೂಚುವಲ್ ಫಂಡಿಂದ ಇರ್ಬೋದು, ಸ್ಟಾಕ್ ಮಾರ್ಕೆಟಿಂಗ್ ಇರ್ಬೋದು, ಬ್ರೋಕರೇಜ್ ಇರ್ಬೋದು, ಲೈಫ್ ಇನ್ಶೂರೆನ್ಸ್ ಎಲ್ಲ, ಕ್ರೆಡಿಟ್ಸ್, ಡಿಮ್ಯಾಟ್ಸ್ ಎಲ್ಲನೂ ಇರುತ್ತೆ. ಸೊ ಒಂದೇ ಎರಡಲ್ಲ, we are getting into huge success and huge bondings of all the Finventures ಇದರಲ್ಲಿ. ಸೊ ಕೇಳ್ಪಡ್ತಿರ್ತಾರೆ, ಒಂದು PPT presentation ಕೂಡ ನಮ್ಮ ರಾಘವೇಂದ್ರ ಸರ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಒಂದೇ ಎರಡಲ್ಲ, we are into multiple business. ಈ ಒಂದು ಇದರಿಂದ ಕ we in this company we are into multiple business. So ಒಂದೇ ಒಂದೇ ಅಲ್ಲ, we are into several business. So ಇಲ್ಲಿ ಬಂದಿದ ತಕ್ಷಣ ಯಾರು ಇದಿಲ್ಲ ಅಂತ ಹೋಗಬಾರ್ದು. ಸೊ ಪ್ರತಿಯೊಂದೂ ಇದೆ ಇದರಲ್ಲಿ.
ರಾಮೇತಿ ಫಿನ್ವೆಂಚರ್ಸ್, ನನ್ನ ಹೆಸರು ರಾಘವೇಂದ್ರ ಅಂತ. ಸೊ ಈ ಕಂಪನಿ ಒನ್ ಆಫ್ ಸಂಸ್ಥಾಪಕ ನಾನು. ನಮ್ಮ ಐಡಿಯಾ ರಮೇತಿ ಬಗ್ಗೆ ಇಷ್ಟೇ. ಬಟ್ ಸಿಂಪಲಾಗಿ ಹೇಳಬೇಕಂದ್ರೆ, ಮನೆ ಮನೆ ಫೈನಾನ್ಸ್ ಇದನ್ನು ಪ್ರತಿ ಮನೆಗೂ ಫೈನಾನ್ಸ್ ಬಗ್ಗೆ ತಲುಪಿಸ್ಬೇಕು. ಆ ಫೈನಾನ್ಸ್ ನಾಲೆಜ್ ಸಿಗಬೇಕು ಅವರಿಗೆ. ಒಂದು ಸಿಂಪಲ್ ಫೈನಾನ್ಸ್ನ, ಪರ್ಸ್ನಲ್ ಫೈನಾನ್ಸ್ ಹೆಂಗೆ ಹ್ಯಾಂಡಲ್ ಮಾಡಬೇಕು, ಅದಕ್ಕೆ ಯಾವ ರೀತಿ ನಾವು ಏನೇನೆಲ್ಲ ಮಾಡ್ಬೋದು ಅನ್ನೋ ಒಂದು ಏಮ್ ಇಟ್ಕೊಂಡು ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಸೊ ನಮ್ಮ ಉದ್ದೇಶ ಇಷ್ಟೇ, ಎಷ್ಟು ನಮ್ಮ ಜನಗಳಿಗೆ ನಾವು ತಲುಪ್ಸೋಕ್ಕಾಗುತ್ತೋ, ಜನಗಳ ಬಾಯಿಂದ ನಮ್ಮ ರಮೇತಿ ಬಗ್ಗೆ ಕೇಳೋ ಆಶಯ ಇದೆ. ಸೊ ಇದನ್ನು ನಮ್ಮ ಟೀಮ್ ಜೊತೆ ಸೇರಿಕೊಂಡು ಒಂದು ಪ್ರಯತ್ನ ಶುರು ಮಾಡಿದ್ದೀವಿ. ಇದನ್ನು ಹಿಂಗೆ ಮುಂದೆ ತಗೊಂಡೋಗಿ ಸಕ್ಸಸ್ ಕಾಣ್ತೀವಿ ಅನ್ನೋ ನಂಬಿಕೆ ಇದೆ. ಸೊ ಇವತ್ತೊಂದು ಈವೆಂಟ್ ಚೆನ್ನಾಗಾಗಿದೆ. ಸೊ ಒಳ್ಳೆ ಕಾನ್ಫಿಡೆನ್ಸ್ ಬಂದಿದೆ. ಮುಂದೆ ಈ ಥರ ಇನ್ನೂ ಈವೆಂಟ್ಸ್ ಮಾಡಿ ನಮ್ಮ ರಮೇತಿನ ಇನ್ನೂ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗೋ ಆಶಯ ಇದೆ. Thank you.
ರಮೇತಿಯಿಂದ ಏನಾದ್ರು ಅನುಕೂಲಗಳನ್ನ ಪಡಿಬೋದು ಸರ್?
ಸರ್, ಜನಗಳಿಗೆ ರಮೇತಿ ಅಂದರೆ ಏನಂದರೆ, ಒನ್ ವಾಲ್ ಅಂದರೆ ಎವ್ರಿಥಿಂಗ್ ಅಂಡರ್ ಸಿಂಗಲ್ ರೂಫ್. ನಿಮ್ಮ ಫಿನಾನ್ಸ್ ರಿಲೇಟೆಡ್ ಏನೇ ಆಗ್ಬೋದು, ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ಆಗಿರ್ಬೋದು, ಇನ್ಶೂರೆನ್ಸ್ ರಿಲೇಟೆಡ್ ಆಗಿರ್ಬೋದು, ಅಥವಾ ಒಂದು ಅಡ್ವೈಸ್ ರಿಲೇಟೆಡ್ ಆಗಿರ್ಬೋದು, ಟ್ರೈನಿಂಗ್ ಕಲಿಯೋಂಥದ್ದು ಏನಾದರೂ ಆಗಿರ್ಬೋದು. ಸೊ ಈ ಥರ ಎಜುಕೇಷನ್ ಆಗಲಿ, ಒಂದು ಪ್ರಾಡಕ್ಟ್ ಡೀಟೇಲ್ಸ್ ಆಗಲಿ, ಸೊ ಪ್ರತಿಯೊಂದು ನಿಮಗೆ ಒಂದೇ ಕಡೆ ಸಿಗುತ್ತೆ. ಇಲ್ಲಿ ನೀವು ಹೂಡಿಕೆನೂ ಮಾಡ್ಬೋದು, ಕಲೀಲೂಬೋದು. ಅದ್ರ ಜೊತೆ ನೀವು ನಮ್ಮ ಪಾರ್ಟ್ನರ್ ಆಗಿ ನೀವು ದುಡಿಬೋದು, ನಾವು ದುಡಿತೀವಿ, ಇಬ್ಬರು ಜೊತೆಯಾಗಿ ಬೆಳಿಬೋದು.
ಸರ್, ಇವತ್ತಿನ ಸಾಮಾಜಿಕ ಜಾಲತಾಣದ ಮೋಸಗಳಲ್ಲಿ ಎಷ್ಟೋ ಜನ ಹೆದರ್ತಾರೆ ಮುಂದೆ ಬರೋಕ್ಕೆ. ಏನು ಹೇಳ್ತಾರೆ ಸರ್ ಅಂತ?
ಸರ್, ನಾವೆಲ್ಲರೂ ಹೇಳೋದಿಷ್ಟೇ, ತಿಳುವಳಿಕೆ ಮೊದಲು ಇಂಪಾರ್ಟೆಂಟ್. ಸೊ ಆ ತಿಳುವಳಿಕೆ ನಾವು ಕೊಡ್ತಾ ಇದ್ದೀವಿ ಇಲ್ಲಿ. ಇಲ್ಲಿ ನಾವು ಬಂದ್ಬಿಟ್ಟು ಸುಮ್ಮನೆ ಇವತ್ತು ತುಂಬ ಇದೆ ಗೂಗಲಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಬರ್ತಾರೆ, ಏನೋ ನೋಡ್ಬಿಟ್ಟು ಅರ್ಧಂಬರ್ಧ ತಿಳ್ಕೊಂಡು ಏನೋ ಮಾಡೋಕೆ ಹೋಗ್ತಾರೆ. ಆ್ಯಂಡ್ ಇಲ್ಲಿ ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಪಾಯಿಂಟಲ್ಲಿ, ಯಾವುದೇ ಇನ್ವೆಸ್ಟ್ಮೆಂಟ್ ಆಗಲಿ, ಯಾರೂ ಓವರ್ ನೈಟಲ್ಲಿ ಶ್ರೀಮಂತರಾಗಲ್ಲ. ಯಾವುದೇ ಇದ್ರೂ ಅದಕ್ಕೆ ಅದೊಂದು ಸಮಯ ಇದೆ. ಆ ಸಮಯ ಕೊಟ್ಟಾಗ, ಅದಕ್ಕೆ ನಮ್ಮ ಎಫರ್ಟ್ಸ್ ನಾವೇನಾಗಬೇಕು ಅದು ಹಾಕಿದಾಗ, ಆ ನಾಲೆಜ್ ನಾವು ಕಲ್ತ್ಕೊಂಡು ಮಾಡಿದಾಗ ಮಾತ್ರ ಅದು ರಿಸಲ್ಟ್ ನಮಗೆ ಸಿಗೋದು. ಸೊ ಈ ಥರ ಒಂಥರ ಹಾಫ್ ನಾಲೆಜ್ ಇಟ್ಕೊಂಡು ಏನೋ ಮಾಡಿದ್ರೆ ಏನೋ ಮಾಡಿಬಿಡ್ತೀವಿ ಅಂತ ಹೋದರೆ ಅದು ಈ ಥರ ಇಂಥದ್ರಲ್ಲೇ ಮುಗಿಯೋದು. ಸೊ ನಮ್ಮ ರಮೇತಿನಲ್ಲಿ ಈ ಅವೇರ್ನೆಸ್ ನಾವು ಪ್ರತಿಯೊಬ್ಬರಿಗೂ ಕ್ರಿಯೇಟ್ ಮಾಡ್ತೀವಿ.
Very good evening. ನನ್ನ ಹೆಸರು ಆದರ್ಶ ಅಂತ. I am founder and CEO of the company called Soft Prolang. So ಈ ರಮೇಟಿ ವೆಂಚರ್ ಅದು ಅವ್ರ ಜೊತೆ, so we have been got associated. So ನಮ್ಮ ಕಂಪನಿ ಬಂದು ಎಂಟೈರ್ ಇವ್ರದ್ದು ಏನು ವೆಬ್ ಅಪ್ಲಿಕೇಶನ್ ಇರ್ಬೋದು, ಮೊಬೈಲ್ ಅಪ್ಲಿಕೇಶನ್ ಇರ್ಬೋದು, ಡಿಜಿಟಲ್ ಮಾರ್ಕೆಟಿಂಗ್ ಸರ್ವಿಸಸ್ ಇರ್ಬೋದು, so we are servicing this company as an end to end Software vendor. So I just wish all the best, all the best for this entire team. So I'll be the most happiest person if this company been succeeded in a long way, in long run, in multiple regions, in multiple geographical locations in the entire world. So ಎಲ್ಲರಿಗೂ all the very best and thank you.
ಎಲ್ರಿಗೂ ನಮಸ್ಕಾರ. ನಾನು ಮ್ಯಾನೇಜಿಂಗ್ ಪಾರ್ಟ್ನರ್ ರಮೇತಿಲಿ. ಇವತ್ತು ರಾಮೇತಿದು ಒಂದು ಇನಾಗ್ರೇಷನು ಮತ್ತು ವುಮೆನ್ಸ್ ಡೇ ಸೆಲೆಬ್ರೇಷನ್ ಒಟ್ಟಿಗೆ ಮಾಡಿದ್ದೀವಿ. ಇದು ನಮ್ಮ, ಇದೆಲ್ಲರೂ ನಿಮ್ಮ ಕಂಪ್ನಿ ಅಂತ ಅಂದ್ಕೊಳ್ಳಿ. ಎಲ್ಲ ಫಿನಾನ್ಷಿಯಲ್ ಸೊಲ್ಯೂಷನ್ಗೂ ಒಂದೇ ಕಡೆ ಸೊಲ್ಯೂಷನ್ ಏನು ಬೇಕು ಅಂತಂದ್ರೂ ರಾಮೇತಿಗೆ ಬನ್ನಿ.
ಸರ್, ಏನೇನು ಅನುಕೂಲ ಇದೆ ಸರ್ ನಮಗೆ?
ಸರ್, ರಾಮೇತಿಲಿ ಇವಾಗ ನೀವೇನಾದರೂ ಒಂದು ಕಡೆ ಹೋದರೆ ಬ್ಯಾಂಕ್, thank you, ಬ್ಯಾಂಕಿಗೆ ಒಂದು ಕಡೆ ಹೋಗಬೇಕು, ಇನ್ಶೂರೆನ್ಸ್ಗೆ ಒಂದು ಕಡೆ ಹೋಗಬೇಕು. ಯಾವ್ದಾದ್ರು ಒಂದು ತಿಂಗಳು ಮಿಸ್ ಆದರೆ ಮತ್ತೆ ಲ್ಯಾಪ್ಸ್ ಆಗುತ್ತೆ, ಇದಾಗುತ್ತೆ. ನಮ್ಮದು ಒಂದು ಆ್ಯಪು ಒಂದ್ಸರಿ ಇನ್ಸ್ಟಾಲ್ ಮಾಡಿಕೊಂಡ್ರೆ ನೀವು ಯಾವುದೇ ತಿಂಗಳೂ ಎಲ್ಲೂ ಲ್ಯಾಪ್ಸ್ ಆಗಲ್ಲ. ಎಲ್ಲ ಫ್ಲೋನು ಒಂದೇ ಕಡೆ ಇರುತ್ತೆ. ಪ್ರತಿಯೊಂದಕ್ಕೂ ಫಾಲೋ ಅಪ್ ಇರುತ್ತೆ. ಎಲ್ಲೂ ನಿಮ್ಗೆ ಏನು ಮಿಸ್ ಆಗಲ್ಲ. ಯಾವ ಪ್ರಾಬ್ಲಮ್ಮು ಆಗದಿರಂಗೆ ನಿಮ್ಮ ಫೈನಾನ್ಷಿಯಲ್ನ, ಈ ಫೈನಾನ್ಷಿಯಲ್ನ ನಾವು ನೋಡ್ಕೋತೀವಿ.
ಭದ್ರತೆ ಬಗ್ಗೆ ಎಲ್ಲರಿಗೂ ಒಂದು ಕೊರತೆ ಆಲೋಚನೆಗಳು ಇರ್ತವೆ. ಅದ್ರ ಬಗ್ಗೆ ಯಾವ ರೀತಿ ಒಂದು ಸೆಕ್ಯೂರ್ ಮಾಡ್ಕೊಂಡು?
ಮ್ಯೂಚುವಲ್ ಫಂಡ್ಸಲ್ಲಾಗಲಿ, ಸ್ಟಾಕ್ ಮಾರ್ಕೆಟ್ ಆಗಲಿ, ಇನ್ಶೂರೆನ್ಸಲ್ಲಾಗಲಿ, ಹೆಂಗೆ ಬ್ಯಾಂಕ್ಗೆ RBI ಇದೆ, ಇಲ್ಲಿ IRDA ಮತ್ತು ಸೆಬಿ ಅಂತ ಇದೆ. ಸೊ ಅವೆರಡಕ್ಕೆ Government of India, Central Government of ಇಂಡಿಯಾದು ಸಪೋರ್ಟ್ ಇದೆ. ಹಾಗಾಗಿ ಯಾವುದೇ ಭದ್ರತೆ ಬಗ್ಗೆ ಯೋಚನೆ ಮಾಡೋಂಗಿಲ್ಲ ಸರ್.
ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ಶುಭ ಆಗಲಿ. ನಾವು ರಮೇತಿಯಿಂದ, ನನ್ನ ಹೆಸರು ಛಾಯಾ ಅಂತ. ನಾ ಕೋ ಫೌಂಡರ್ ಆಫ್ ರಮೇತಿ. ರಮೇತಿ ಹೇಗೆ ಶುರುವಾಯಿತು ಅಂದರೆ, ಫಿನಾನ್ಷಿಯಲ್ ಸರ್ವೀಸಸ್ ಎಲ್ಲರಿಗೂ ಕೊಡಬೇಕು ಮತ್ತು ಫಿನಾನ್ಷಿಯಲ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ರೀಚ್ ಔಟ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ರಮೇತಿ ಅನ್ನೋದನ್ನು ನಾವು ಸ್ಟಾರ್ಟಪ್ ಮಾಡಿದ್ದೀವಿ. ಎಲ್ಲರೂ ಬಂದು ನಮ್ಮ ಬಗ್ಗೆ ಇನ್ಫಾರ್ಮೇಷನ್ಸ್ ತೊಗೊಳ್ಳಿ. ರಮೇತಿ ಬಗ್ಗೆ ನೀವು ಬೆಳೀರಿ, ನಿಮ್ಮ ಜೊತೆ ನಮ್ಮನ್ನು ಬೆಳೆಸಿ. Thank you.
ನಮಸ್ತೆ, ನಾನು ಪದ್ಮಿನಿ ಅಂತ. ನಾನು ರಮೇತಿಗೆ ಜಾಯ್ನ್ ಆಗಿ ಎಕ್ಸಾಕ್ಟ್ಲಿ ಒನ್ ಇಯರ್ ಆಗ್ತಾ ಬಂತು. ಆ್ಯಂಡ್ ಅವಾಗಿಂದ ಇವಾಗಿನ ತನಕ ಕಂಪ್ನಿ ತುಂಬ ಬೆಳೆದಿದೆ. ಆ್ಯಂಡ್ ನಮ್ಮ ಕಣ್ಮುಂದೆನೇ ಒಂದು ಕಂಪನಿ ಇಷ್ಟು ದೊಡ್ಡದಾಗಿ ಬೆಳೆಯೋದು, ಅದು ನಾವದ್ರ ಬೆನ್ನೆಲುಬಾಗಿರೋದು, ಅದೆಲ್ಲ ತುಂಬ ಖುಷಿ ಕೊಡುತ್ತೆ ನಮಗೆ. ಅದಕ್ಕೆ ನಮ್ಮ ಜೊತೆ ನಾನು ಬೆಳೀತಾ ಇದ್ದೀನಿ, ನನ್ನ ಜೊತೆ ರಮೇತಿನೂ ಬೆಳೀಲಿ. ರಮೇತಿಯಿಂದ ನಾನು ತುಂಬ ಕಲಿತಾನೂ ಇದ್ದೀನಿ. ಈ ಕಲಿಕೆ ಬೆಳೀಲಿ, ಈ ಕಂಪನಿ ಬೆಳೀಲಿ ಅಂತ ಆಶಿಸ್ತಾ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನಯ ಅಂತ. ನಾನಿಲ್ಲಿ 1.5 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಅದೇ ಸರ್ ಜೊತೆ ಜರ್ನಿ ಮಾಡ್ಕೊಂಡಿದ್ದೀನಿ. ಅದೇ ನಮ್ದೇನಂತಂದರೆ, ಫೈನಾನ್ಷಿಯಲ್ ಸರ್ವಿಸಸ್ ಎಲ್ಲ ನಾವು ಪ್ರಮೋಟ್ ಮಾಡ್ತೀವಿ. ಎಲ್ಲರೂ ಬಂದು ಈ ಕಂಪನಿನ ದೊಡ್ಡದಾಗಿ ಬೆಳೆಸಬೇಕು. ಅವರು ಬೆಳಿಬೇಕು, ನಾವು ಬೆಳಿಬೇಕು. ಅಷ್ಟೇ ನಮ್ಮದು ಆಸೆ ಇರೋದು. Thank you.
ರಾಮೇತಿ. ರಾಮೇತಿ ಅಂದರೆ ಇದು ರಾಮಂದು ತುಂಬ ಪವಿತ್ರವಾದ ನಾಮ. ಅದರಿಂದ ಆ ನಾಮದಿಂದ ಸ್ಟಾರ್ಟ್ ಆಗಿರೋ ಆಫೀಸು ಯಾವತ್ತೂ ಹಿಂದೆ ಹೆಜ್ಜೆ ಇಡಲ್ಲ, ಯಾವತ್ತೂ ಮುಂದೆನೇ ಹೋಗುತ್ತೆ. ಇದೇ ಥರ ಮುಂದೆ ಮುಂದೆ ಬೆಳಿಬೇಕು ಅನ್ನೋದೇ ನಮಗೆ ಖುಷಿ. ಇವಾಗ ನಮ್ಮನ್ನೆಲ್ಲ ಕರೆದು ಇಷ್ಟು ಚೆನ್ನಾಗಿ ಪ್ರೋಗ್ರಾಮ್ ಮಾಡಿದ್ದಾರೆ. ಈ ಥರ ಪ್ರೋಗ್ರಾಮು ಅವರು ವರ್ಷ ವರ್ಷ ಜಾಸ್ತಿ ಜಾಸ್ತಿ ಮಾಡ್ತಾ ಹೋಗಬೇಕು, ಅದೇ ನಮ್ಮ ಆಸೆ. ಮಹಿಳಾ ಮಹಿಳೆಯಿಂದನೇ ಪ್ರತಿಯೊಂದೂ ಸ್ಟಾರ್ಟ್ ಆಗೋದು. ಆದ್ದರಿಂದ ಮಹಿಳೆಗೆ ಉನ್ನತ ಸ್ಥಾನ ಕೊಟ್ಟಿದ್ದಾರೆ ನಮ್ಮ ಎಲ್ಲದರಿಂದನೂ. ತಾಯಿಯಿಂದ ಹಿಡಿದು ಎಣ್ಣೆ, ಅಮ್ಮ ಅಂದರೂ ಎಣ್ಣೆ, ಅಕ್ಕ, ತಂಗಿ, ಪ್ರತಿ ಒಂದರಲ್ಲಿ ಒಂದು ದೇವತೆ ಪೂಜೆ ಮಾಡಿದ್ರು ತಾಯಿ ಎಣ್ಣೆ. ಆದ್ದರಿಂದ ಮಹಿಳಾ ದಿನಾಚರಣೆ ತುಂಬ ವಿಶೇಷವಾದ ದಿನ ಅಂತ ತಿಳ್ಕೊತೀನಿ ನಾನು.
2 ಡೇಸ್ ಬಿಫೋರು ನಿತ್ಯ ಮೇಡಮ್, ಗಗನ್ ಬಂದು ಇನ್ವೈಟ್ ಮಾಡಿದ್ರು. ಈ ಥರ ಆಫೀಸ್ ಓಪನ್ ಮಾಡ್ತಾ ಇದ್ದೀವಿ. ಏನು ಆಫೀಸು ಅಂತ ನನ್ನ ಮಗನಿಗೆ ಗೊತ್ತಿತ್ತು. ನನ್ನ ಮಗ ಹೇಳೋದಿಲ್ಲ, ಹೇಳಲಿಲ್ಲ ಜಾಸ್ತಿ. ಏನಿದ್ರು ನನ್ನ ಹತ್ರ ಎಲ್ಲ ಹಂಚ್ಕೊಳ್ಳೋದು ನಮ್ಮ ಗಗನ್ನೇ. ಗಗನ್ ಕರೆದ್ಬಿಟ್ಟು ಹೇಳಿದ್ರು, ಈ ಥರ ಬರ್ಬೇಕು ಅಂಕಲ್. ಹಾಂ, ಫಸ್ಟು ಗಗನ್ ಹೇಳಿದ್ರು, ಆಮೇಲೆ ನೀವು ಹೇಳಿದ್ರಿ ಮೇಡಮ್. ಬಂದು ಕರೆದ್ರು. ತುಂಬ ಏನೋ ಹುಡುಗರೇನೋ ಮಾಡ್ತಾ ಇದ್ದಾರಲ್ಲ ಅಂತ ನಾನು ಅನಿಸ್ತು. ತುಂಬ ಖುಷಿ, ಸಂತೋಷದಿಂದ ಬಂದೆ. ಆದರೆ ಇಲ್ಲಿ ಬಂದಮೇಲೆ ಗೊತ್ತಾಯ್ತು, ಎಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಇದು ತುಂಬ ಜನ ಕಷ್ಟಪಟ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ. ಇವ್ರು ಮಾಡಿರೋದು ಪ್ರತಿಯೊಂದು ಕಡೆಗೂ, ಎಲ್ಲ ಕಡೆನೂ ಸ್ಪ್ರೆಡ್ ಆಗಬೇಕು. ಆಮೇಲೆ ಎಲ್ಲರಿಗೂ, ಜನಗಳಿಗೆ, ಕಾಮನ್ ಪೀಪಲ್ಗೆ, ಇದನ್ನು ನಂಬ್ಕೊಂಡು ಬಂದಿರೋ ಅಂಥವ್ರಿಗೆ ಪ್ರಾಮಾಣಿಕವಾಗಿ ಇವ್ರ ಹೆಸರು ಇಟ್ಟಿರೋ ಥರ ರಾಮೇತಿ ಅಂತ ಹೆಸರಿಟ್ಟಿದ್ದಾರೆ, ಶ್ರೀರಾಮ ದೇವರ ಹೆಸರು. ಆಗಲೇ ನಾವು ಶ್ಲೋಕ ಹೇಳೋ ಥರ, ಶ್ರೀರಾಮ ರಾಮ ರಮೇತಿ ರಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ ಅಂತ ಒಂದು ಶ್ಲೋಕ ಹೇಳಿದ್ರೇ 1000 ವಿಷ್ಣು ಸಹಸ್ರನಾಮದಷ್ಟು ಪುಣ್ಯ ಅಂತೆ. ಆ ಥರ ಹೆಸರನ್ನಿಟ್ಕೊಂಡು ಇವರು ಪ್ರಾರಂಭ ಮಾಡಿರೋದ್ರಿಂದ ಎಂಟೈರ್ ಇವ್ರ ಟ್ರೂಪ್ಗೆ, ಇವ್ರನ್ನ ನಂಬ್ಕೊಂಬಂದಿರೋ ಅಂಥ ಕಸ್ಟಮರ್ಸ್ಗೆ, ಎಲ್ಲರಿಗೂ. ಅದ್ರ ಜೊತೆಗೆ ಇವತ್ತು ವುಮೆನ್ಸ್ ಡೇ ಅಂತ ಬೇರೆ ಪ್ರಾರಂಭ ಮಾಡಿದ್ದಾರೆ. ಇವತ್ತೊಂದು ದಿವಸ ಮಾಡಿ ನಿಲ್ಲಿಸ್ಕೊಳ್ಳೋದು ಬೇಡ ನಿತ್ಯ ಮೇಡಮ್. ಡೈಲಿ ಎಲ್ಲರಿಗೂ ಇದ್ರ ಜೊತೆ ಟ್ರಾವೆಲ್ ಜರ್ನಿ ಸ್ಟಾರ್ಟ್ ಮಾಡಬೇಕು ಇವತ್ತಿನಿಂದ. ಎಲ್ಲರಿಗೂ, ಎಲ್ಲ ಕುಟುಂಬದವ್ರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಇದು ಪ್ರಪಂಚದಾದ್ಯಂತ ಎಲ್ಲ ಕಡೆನೂ ಬ್ರಾಂಚಸ್ ಥರ ಬೆಳಗಿ ಮುಂದೆ ಬಂದರೆ, ನಮ್ಮ ಕಣ್ಮುಂದೆ ಹುಟ್ಟಿ ಬೆಳೆದಿರೋ ಅಂಥ ಮಕ್ಕಳು, ಹುಡುಗರು ಬೆಳೀತಾ ಇರೋದಕ್ಕೆ ನನಗಂತೂ ತುಂಬ ಹೆಮ್ಮೆ ಹಾಗೂ ಸಂತೋಷ ಹಾಗೂ ಗರ್ವ ಆಗಿದೆ. ಇವರು ಎಲ್ಲರನ್ನೂ ದೇವರು ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥನೆ ಮಾಡ್ಕೋತೀನಿ.
ನಮಸ್ತೆ, ನಾನು ಗಜೇಂದ್ರ ಅಂದ್ಬಿಟ್ಟು ಫಿಲಮ್ ಡೈರೆಕ್ಟರ್. ಇವಾಗ ಕುಟ್ರಮ್ ತವಿರ್ ಅನ್ನೋ ತಮಿಳ್ ಪಿಕ್ಚರ್ನ ಮಾಡಿದ್ದೀನಿ. 23rd audio launch ಇದೆ. ರಾಮೇತಿ ಅನ್ನೋ ಫೈನಾನ್ಷಿಯಲ್ ಒಂದು ಆ್ಯಪ್ ಬರ್ತದೆ ಅಂತ ಕೇಳ್ಪಟ್ಟೆ. ಒಂದೇ ಆ್ಯಪ್ನಲ್ಲಿ ಒಂದು ಫ್ಯಾಮಿಲಿಗೆ ಬೇಕಾಗಿರ್ತಕ್ಕಂಥ ಇನ್ಶೂರೆನ್ಸ್ ಆಗ್ಬೋದು, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಡೀಟೇಲ್ಸ್ ಆಗ್ಬೋದು. ಮತ್ತು ಇದರಲ್ಲಿ ಸರ್ ಇದು ನೀವು ಆಲ್ ಫೈನಾನ್ಷಿಯಲ್ ಸೊಲ್ಯೂಷನ್ಸು, ಹೌದು.
ಅವ್ರದ್ದು ಇನ್ಶೂರೆನ್ಸು.
ಹೌದು, ಇನ್ಶೂರೆನ್ಸು, ಸ್ಟಾಕ್ ಮಾರ್ಕೆಟ್ದು ಎಲ್ಲನೂ ಒಂದೇ ಆ್ಯಪಲ್ಲಿ ಬರುತ್ತೆ ಅನ್ನೋದು ಇದು ಒಂದು ಹೊಸ ಥರ ಇದೆ. ಈ ಆಲ್ ಓವರ್ ಟೀಮ್ಗೆ ನನ್ನ ಕಡೆಯಿಂದ ಗುಡ್ ಲಕ್ ಹೇಳ್ತೀನಿ.
Hello, my name is Meyyappan. ನನ್ನ ಇಂಟ್ರೊಡ್ಯೂಸ್ ಆಗಿರೋದು ಥ್ರೂ ಗಗನ್. ಓಕೆ, Otherwise, I wouldn't have come to this place. So this is a very good start. Congratulations to you, Gagan.
Thank you, sir.
So this is a very much essential aspect in the society now, because I see a lot of youngsters have abundant money with them, but they don't have a channel or knowledge how to invest, where to invest, and all those things. So if you don't direct these youngsters, if you don't give proper directions, as Raghavendra said, three Fs, okay, of financial independence, financial education, and one more F. So that awareness with the youngsters is lacking. This is a very good approach. I think they will do good because that is the need of the hour and the need of the society. I hope, I'm sure they will succeed in this endeavor. Wishing Rameti all the best to the founders, to the management team, committee. I see excellent people there with abundance of experience and knowledge. They are not newbies to this place. So I'm sure ಅದೇನೋ ಅಂತಾರೆ ಗೊತ್ತಾ, ದೊಡ್ಡ ಒಂದು ಪಾತ್ರೆ, ಇದು ಏನೋ the entire ಇದನ್ನು ಟೆಸ್ಟ್ ಮಾಡೋಂಗೆ ಬೇಕಾಗಿಲ್ಲ. ಒಂದು ರೈಸ್ನ ಚೆಕ್ ಮಾಡಿದ್ರೆ ಸಾಕು, ಎಂಟೈರ್ ಅನ್ನ ಬೆಳೆದಿದೆ ಅಂತ ಗೊತ್ತಾಗ್ಬಿಡುತ್ತೆ. So I can, by looking at this team, I am sure that this is going to be a huge successful team in coming years. I'll be watching out for the success. I'll be associated with Darshan.
Gagan.
Okay, thank you very much.
Prasad ಅಂದ್ಬಿಟ್ಟು ಲ್ಯಾಂಡ್ ಡೆವಲಪರ್ ಅವರು ಚೀಫ್ ಗೆಸ್ಟ್ ಆಗಿ ಅವ್ರ ಫ್ರೆಂಡು ಕರೆದಿದ್ರು, ಅವ್ರ ಫ್ರೆಂಡು. ಸೊ ಎಲ್ಲರಿಗೂ ರಮೇತಿ ಅವರ ಗಗನ್ ಸಾರು, ಆಮೇಲೆ ಆದರ್ಶ್ ಸರ್ ಅವರು ಎಲ್ಲರೂ ತುಂಬ thanks. So ಇದು ರಮೇತಿ ಅಂತ ಹೇಳಿದ್ರೆ ಒಂದು ರಾ ಅಂದರೆ ಸೂರ್ಯನ ಬೆಳಕು, ಮಾ ಅಂದರೆ ಮನಸ್ಸು, ಎರಡೂ ಸೇರಿದ್ರೆ ಸೂರ್ಯ ಹಾಗೆ ಉಜ್ವಲಿಸ್ತಾನೆ ಬೆಳದಿಂಗಳಲ್ಲಿ. ಆಮೇಲೆ ಬೆಳಗಿನ ಸೂರ್ಯ ಉಷಾ ಕಿರಣವಾಗಿ ಹೆಂಗೆ ಉಜ್ವಲಿಸ್ತಾನೋ ಆ ಥರ ರಮೇತಿ ಉಜ್ವಲಿಸಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಫೈನಾನ್ಷಿಯಲಿ ಒಳ್ಳೇದಾಗಲಿ ಅಂದ್ಬಿಟ್ಟು ಎಲ್ಲರನ್ನೂ ಕೇಳ್ಕೊಂತ.
ರಾಮೇತಿ ಕಡೆಯಿಂದ ಇಂಟ್ರಡಕ್ಷನ್ ಕೊಟ್ಟಿದ್ದಾರೆ, ಮುಂದಿನ ಸ್ಟೆಪ್ ತಗೊಳ್ಳೋಣ ಅಂತ ಆಲೋಚನೆ ಮಾಡ್ತಾ ಇದ್ದೀವಿ.
ಕೇಳಿ ತುಂಬ ಖುಷಿ ಆಯಿತು. ನೋಡೋಣ, ನಾವು ಟ್ರೈ ಮಾಡ್ತೀವಿ, ಮುಂದೆ ಮಾಡೋಣ.
ಖುಷಿ ಆಯಿತು, ನಾವು ಇದಕ್ಕೆ ಜಾಯಿನ್ ಆಗಬೇಕು ಅಂತಿದ್ದೀವಿ.
ಚೆನ್ನಾಗಿದೆ ಕಾನ್ಸೆಪ್ಟ್, ಹೆಸರೇ ಒಂಥರ ಚೆನ್ನಾಗಿದೆ, ದೇವ್ರ ಹೆಸರು. ನಾವು ಟ್ರೈ ಮಾಡ್ತೀವಿ, ಇನ್ನು ಇದು ಮಾಡ್ತೀವಿ.
ಕಾನ್ಸೆಪ್ಟ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಇವ್ರ ಪ್ರಯತ್ನಕ್ಕೆ ನಾವು ಮುಂದೆ ನೋಡಬೇಕು, ದೇವರು ಯಾವ ಥರ ಫಲ ಕೊಡ್ತಾನೆ ಅನ್ನೋದು. ನಮಗಂತೂ ಇಷ್ಟ ಆಗಿದೆ. ಇನ್ನು ಮುಂದೆ ಇವ್ರು ಯಾವ ಥರ ಬೆಳೀತಾರೆ, ನಾವೇನಾದರೂ ಇನ್ಶೂರೆನ್ಸ್ ಅದು ಇದು ಬಂದರೆ ಇವ್ರ ಹತ್ರ ಒಂದು ಸ್ವಲ್ಪ ಸಲಹೆಗಳು ಕೇಳ್ಕೊಂಡು ಮುಂದುವರಿತೀವಿ.
ನಮಗೆ ಈ ಮಹಿಳಾ ದಿನಾಚರಣೆ ಮಾಡಿ ಭಾರಿ ಖುಷಿ ಆಯಿತು. ಎಲ್ಲ ಹೆಣ್ಮಕ್ಳು ಬಂದಿರೋದ್ರಿಂದ ಈಗ 50-50 ಇದೆ, ಜೆಂಟ್ಸ್ 50, ಲೇಡೀಸ್ 50. ಈ ಲೇಡೀಸ್ 50 ಅಂತ ತೋರಿಸ್ಬೇಕು ಇದ್ರೊಳಗಡೆಯಿಂದ, ರಮೇತಿಯಿಂದ ತೋರಿಸಿ ಅದನ್ನು ಲಾಂಚ್ ಆಗಬೇಕು. ಅದು ನಮಗೆ ಖುಷಿ. ಅದರಿಂದ ನಾವು ಎಲ್ಲ ಬಂದಿದ್ದೀವಿ ಮಹಿಳಾ ದಿನಾಚರಣೆ ಮಾಡೋಕ್ಕೋಸ್ಕರ. ಇದು ದೊಡ್ಡ ಮಹಿಳಾ ದಿನಾಚರಣೆ ಮಾಡಬೇಕು ಅನ್ನೋಕ್ಕೋಸ್ಕರ ಖುಷಿ ಪಡ್ತೀವಿ.